I ಟಿನೇ ಮೊದಲನೇ ದಿನಾನೇ ನಾನು ಹೇಳಿ, ಅವನು ಹೇಳೋದು ಯಾವಾಗ ಜೈಲಿನಲ್ಲಿ ಇದ್ದಾಗ ಹೇಳೋದು, ಇದ್ದಾಗ ತನಿಖೆ ಮಾಡ್ಬೇಕಾದ್ರೆ ಅವನು ಹೇಳೋದು, ಆನಂತರ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದಾನಂತ ಅವನು, ಎಸ್ ಐ ಟಿ ಅವ್ರು ನಾನು ಮೊದಲನೇ ದಿನಾನೇ ಹೇಳಿಬಿಟ್ಟಿದ್ದೆ, ನಾನು ಹೂತ್ ಹಾಕೇ ಇಲ್ಲ ಅಂತ ಮೊದಲನೇ ದಿನಾನೇ ನಾನು ಎಸ್ ಐ ಟಿಗೆ ಹೇಳಿಬಿಟ್ಟಿದ್ದೆ, ಆದರೂ ನಾನು ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲ ನೋಡಿದಿರಿ, ಇಡೀ ಜಗತ್ತು ನೋಡಿದೆ, ದೇಶ ರಾಜ್ಯ ಪ್ರತಿಯೊಂದು ನೋಡಿದೆ, ಅವನೇ ಕರ್ಕೊಂಡು ಹೋಗ್ತಾ ಇದ್ದ. ಅವನ ಹಿಂದಿಂದ ಎಸ್ ಐ ಟಿ ಅಧಿಕಾರಿಗಳು, ಸೋಕೋ ಟೀಮು ಎಲ್ಲರೂ ಹೋಗ್ತಾ ಇದ್ರು, ಅಗಿತಾ ಇದ್ರು. ಅಂದ್ರೆ ಅವನು ಹೇಳಿದ ಸುಳ್ಳಂತಾನೆ. ಇದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು. ಅದರ ಒಂದು ವರದಿ ನಿನ್ನೆ ಕೊಟ್ಟಿದ್ದು. ಎಸ್ ಐ ಟಿ ನಾನು ಒಂದೇ ದಿನಾನೇ ಹೇಳಿಬಿಟ್ಟಿದ್ದೆ, ನಾನು ಇಲ್ವೇ ಇಲ್ಲ, ನಾನು ಸುಳ್ಳು ಅಂತ ಹೇಳಿಕೊಂಡು. ಇದರ ಅರ್ಥ ಬಹಳ ಸ್ಪಷ್ಟವಾಗುತ್ತೆ, ಅವನೊಂದು ಭಯದಲ್ಲಿ ಬಂದ್ಬಿಟ್ಟ ಅವನು, ಯಾವ ನಾನು ಅರೆಸ್ಟ್ ಆಗ್ತೀನಿ ಅನ್ನೋ ಒಂದು ಭಯದಲ್ಲಿ. ಸೊ ಅದಕ್ಕೆ ಕಾರಣಗಳು ಏನೇನು ಅನ್ನೋದು ಹುಡುಕ್ಬೇಕಲ್ಲ. ನಾನು ಹೇಳಿದ್ದು ಕೂಡ ಏನು ಸತ್ಯ ಅಂತ ತಿಳ್ಕೊಳ್ಳೋದು, ಸತ್ಯ, ನಾನು ಸತ್ಯವನ್ನು ಹೇಳುತ್ತಿದ್ದೇನೆ ಅಂತಲ್ಲ. Everything is subject to investigation, further investigation ಅದು ಆಗಬೇಕು. ನಿಜವಾದ ಷಡ್ಯಂತ್ರ ಏನು ಅನ್ನೋದು ತಿಳ್ಕೋಬೇಕು. ಇದು ಒಂದು ಇದು ನಾಲ್ಕನೇ ಭಾಗ ಆಗುತ್ತೆ. ಎಲ್ಲರದ್ದು ಕೂಡ ಅನಂತರ ಅನೆಕ್ಷರ್ಸ್ ಇರ್ತದೆ, ಸ್ಟೇಟ್ಮೆಂಟ್ಗಳ ಬಗ್ಗೆ ಇರ್ತದೆ, ಪಂಚನಾಮೆ ಆಗಿರೋದು ಅವ್ರದ್ದು ಸ್ಟೇಟ್ಮೆಂಟ್ ಇರ್ತದೆ, ಪಂಚರ್ ಸ್ಟೇಟ್ಮೆಂಟ್ ಇರ್ತದೆ. ಇದು ಐದನೇ ಭಾಗ. ನಾಲ್ಕು ಸಾವಿರ ಪುಟದ್ದು ಚಾರ್ಜ್ ಶೀಟ್ ಕೊಟ್ರಂತೆ. ನಾಲ್ಕು ಸಾವಿರ ಪುಟ ಏನ ನಮ್ಮ ಜೀವನ ಚರಿತ್ರೆ ಬರೆದಿದ್ದಾರ? ನಮ್ಮ ಜೀವನ ಚರಿತ್ರೆ ಬರೆದ್ರೆ ಒಂದು ಸಾವಿರ ಸಾವಿರ ಪುಟ ಆಗಲ್ಲ. ನನ್ನ ಜೀವನ ಚರಿತ್ರೆ ಎಲ್ಲಾರ್ದು ಸೇರಿ ಬರೆದ್ರೆ ನಾಲ್ಕು ಸಾವಿರ ಪುಟ ಆಗಲ್ಲ. ಷಡ್ಯಂತ್ರದ ಚಾರ್ಜ್ ಶೀಟ್ ಮೊದಲು ಹಾಕೋದು ನೋಡಿ. ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ಫಸ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಟಿ ವಿ ಚಾನಲ್ ಆ್ಯಂಕರ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕೇಳಿ ತಿಳ್ಕೊಳ್ಳಿ. ನಾಲೆಜ್ ಎಲ್ರಿಗೂ ಎಲ್ಲರಿಗೂ ನಾಲೆಜ್ ಎಲ್ಲ ಪ್ರ ಎಲ್ಲರೂ ಪ್ರಕಾಂಡ ಪಂಡಿತರು ಇರಲ್ಲ, ಗೊತ್ತಿಲ್ಲದನ್ನು ಕೇಳಿ ತಿಳ್ಕೊಳ್ಳಿ, ತಗೊಂಡ ಮೇಲೆ ವಿಶ್ಲೇಷಣೆ ಮಾಡಿ. ಫಸ್ಟು ಎಫ್ ಐ ಆರ್ ಆಗುತ್ತೆ, ಅದಾದಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ, ಅದಾದಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಇದೇನು ನಾನು ಪಾಯಿಂಟ್ಸ್ ಹೇಳಿದ್ನಲ್ಲ, ನಿನ್ನೆ ಇವರು ಏನು ದೂರಿನ ವರದಿ ಕೊಟ್ಟಿದ್ದಾರೆ, ಆ ವರದಿ that is in the form of P C R ಆಗಿ ಕನ್ವರ್ಟ್ ಆಗುತ್ತೆ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್. ಯಾಕಂತ ಹೇಳಿದರೆ ನಾನು ಹೇಳಿದ್ನಲ್ಲ, ಇದರದ್ದು ಕಾಗ್ನೈಸನ್ಸನ್ನ ಪೊಲೀಸರು ತಗೊಳಕ್ ಬರೋದಿಲ್ಲ. ತಗೋಬೇಕು ಯಾರು? ಮ್ಯಾಜಿಸ್ಟ್ರೇಟ್ ತಗೋಬೇಕು. ಮ್ಯಾಜಿಸ್ಟ್ರೇಟ್ ತಗೋಬೇಕಂದ್ರೆ ದೂರು ಕೊಡ್ಬೇಕಲ್ಲ. ಈಗ ಅನೇಕ ಪ್ರಕರಣಗಳನ್ನು ನಾವು ದೂರು ಕೊಡ್ತೇವೆ ಪೊಲೀಸರಿಗೆ, ನೋಡಿ ಸರ್ ಈ ಥರ ಆಗಿದೆ ಅಂತೇಳಿ. ಪೊಲೀಸರು ಏನು ಹೇಳ್ತಾರೆ, ನೋಡ್ರಿ ನಮಗೆ ತೊಗೊಳಕ್ ಬರೋದಿಲ್ಲ, ಪೊಲೀಸರಿಗೆ ಅಧಿಕಾರ ಇಲ್ಲ, ಸಿವಿಲ್ ವ್ಯಾಜ್ಯ ಇರ್ಬೋದು ಅಥವಾ ಮಾನಹಾನಿ ಪ್ರಕರಣ ಇರ್ಬೋದು, ನಮಗೆ ತಗೊಳಕ್ ಬರೋದಿಲ್ಲ, ನೀವು ಕೋರ್ಟಿಗೆ ಹಾಕ್ರಿ, ಅರ್ಜಿ ಹಾಕ್ರಿ, ಕೋರ್ಟಿಗೆ ಕಂಪ್ಲೇಂಟ್ ಕೊಡಿ. ಅದಕ್ಕೆ P C R private complaint register ಅಂತಾರೆ.
ಹಿಂಗಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಅಂದ್ರೆ ಇವರು ಎಸ್ ಐ ಟಿ ಅವರು ಕೂಡ ಈಗ ಆಯ್ತಪ್ಪ, ನಮಗೆ ದೂರ್ ಕೇಸ್ ರಿಜಿಸ್ಟರ್ ಮಾಡಕ್ ಬರೋದಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ? ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ನಾಲ್ಕು ಸಾವಿರ ಪುಟವನ್ನ ನಮ್ಮ ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತಗೊಂಡಿದ್ದಾರೆ. ಇನ್ನು ಅವರು ಓದಬೇಕು ಇದನ್ನ. ಅವರು ಓದಿ ಇದರದ್ದು ಪು- ಪರಿಶೀಲನೆ ಮಾಡ್ತಾರೆ, ಪ್ರೊಸೀಜರ್ಸ್ ಏನೇನಿದೆ ಸ್ಟಡಿ ಮಾಡ್ತಾರೆ, ಯಾವ್ದು ಕೇಸ್ ಹಾಕ್ಬೋದು, ಯಾವ್ದು ಕೇಸ್ ಹಾಕ್ಬಾರ್ದು, ಯಾವುದು ಆರೋಪ, ಯಾವುದು ಆರೋಪ ಅಲ್ಲ. ಅದಾದ ಮೇಲೆ that P C R will be converted into F I R.